ಅನೇಕ ಅಭಿವೃದ್ಧಿ ಇನ್ನು ನಮೋ ನಗರದಲ್ಲಿ ಇನ್ನೂ 1,000 ಮನೆಗಳು ನಿರ್ಮಾಣ ಮಾಡಬೇಕಾಗಿದೆ. ಅದೇ ರೀತಿ ನಾಗಠಾಣ ಕ್ಷೇತ್ರದಲ್ಲಿ ಸುಮಾರು 1,250 ಮನೆ ಅವರಿಗೆ ನಾವು ಯಾಕಂದ್ರೆ ನಾನೇ ಆಶ್ರಯ ಸಮಿತಿ ಅಧ್ಯಕ್ಷ ಮತ್ತು ಅವ್ರ ಸಹ ಅಧ್ಯಕ್ಷ ಇದ್ದಾರೆ ನಾಗಠಾಣ ಶಾಸಕರು ಕೂಡಿ ಒಟ್ಟು 3,750 ಮನೆ ಏನು ಬಂದವು, ಅದ್ರಾಗ ಈಗಾಗಲೇ 1,493 ಮನೆ ನಮ್ಮಲ್ಲಿ ಅಲ್ಲಿ ರೆಡಿ ಆಗ್ತಾವೆ. ಇನ್ನು ಉಳಿದದ್ದನ್ನು ನಮ್ಮ ಕಟಕದೊಂಡವರ ಕ್ಷೇತ್ರಕ್ಕೂ 1,250 ಮನೆ ಕೊಡಬೇಕಂತಾಯಿತು. ಗೌರ್ಮೆಂಟ್ ಹೈಸ್ಕೂಲ್ದು ಸ್ವಲ್ಪ ಅಭಿವೃದ್ಧಿ ಸಲುವಾಗಿ ಅಲ್ಲಿ ಏನು ಕಾಂಪ್ಲೆಕ್ಸ್ ಇವೆ ಅವೆಲ್ಲ ಬಾಡಿಗೆ ಹೆಚ್ಚು ಮಾಡಬೇಕು, ಡೆಪಾಸಿಟ್ ಹೆಚ್ಚು ಮಾಡಬೇಕು. ಅಲ್ಲಿ ಬಂದಂಥ ಹಣ ಗೌರ್ಮೆಂಟ್ ಹೈಸ್ಕೂಲ್ ಸಂಪೂರ್ಣ ಅಲ್ಲಿ ಗಾರ್ಡನ್ನು ಒಂದು ಒಳ್ಳೆಯ ಸ್ಟೇಡಿಯಂ ಮಾಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ವಿ.
ಸರ್, ಲಾಸ್ಟ್ ಟೈಮ್ ಪ್ರವಾಹ ಬಂದಿತ್ತು ಸಿಟಿ ಒಳಗೆ ಸರ್, ಬಟ್ ಅದು ಒತ್ತುವರಿ ತೆರವು ಆಗಲೇ ಇಲ್ಲ ಸರ್. ಅಲ್ಲಿ ಮಾಡ್ತೀನಿ ಅಂದ್ರು ಆಗಲೇ ಇಲ್ಲ.
ಅದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೇಳ್ರಲ್ಲ, ಅವ್ರು ಏನೇನು ಹೇಳಿದ್ರು ಎಲ್ಲ ಅದನ್ನ ತೆಗಿ ಇದನ್ನ ತೆಗಿ, ಯಾವ ತೆಗಿಲೇ ಇಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು.
ಮತ್ತೆ ಈ ಸರ್ತಿ ಅದು
ಈ ಕ್ವಾಟಿ ಗೋಡಿ ಸುತ್ತಮುತ್ತಲಿದ್ದಂತ ತೆಗಿಬೇಕಾಗಿತ್ತು. ಕೆಲವೊಂದು ಮಂದಿ ದಾರು ಅಂಗಡಿ ಅದು ಹಾಕೊಂಡು ಕೂತಾರ, ಭಾಷಣ ದೊಡ್ಡದು ಮಾಡ್ತಾರ, ದಾರು ಅಂಗಡಿ ದಾರು ಮಾಡ್ಕೋತ ಕೂತಾರ, ಊರ್ದ ಮಂದಿ ಕತೆ ಹೇಳ್ತಾರ. ಅಂಥವೆಲ್ಲ ಅಂಥದ್ರಿಂದಲೇ ಬಿಜಾಪುರ ನಗರನಾಗ ಇದು ಕೆಲವೊಂದು ಕಡೆ ತೊಂದರೆ ಆಗ್ತಾಯಿದೆ. ನಾವು ಪೂರ್ತಿ ಕ್ವಾಟಿಗೋಡಿ ಸುತ್ತಲೂ ರಾಜಕಾಲುವೆ ಮಾಡಿಬಿಟ್ರೆ ಎಲ್ಲಿ ಒಂದು ನೀರು, ಒಂದು ಹನಿ ನೀರನ್ನು ಸಹಿತ ವಿಜಯಪುರ ನಗರದಲ್ಲಿ ನಿಲ್ಲುವುದಿಲ್ಲ. ನೀವು 8-10 ವರ್ಷದ ಹಿಂದೆನೇ ಬಿಜಾಪುರನಾಗ ಒಂದು ದೊಡ್ಡ ಮಳೆ ಆದ್ರೆ ಯಾವ ಸ್ಥಿತಿ ಇರ್ತಿತ್ತು, ಇವತ್ತು ಇಂಥ ಇಷ್ಟೆಲ್ಲ ದೊಡ್ಡ ಮಳೆ ಆದ್ರೂ ಬಿಜಾಪುರನಾಗ ಒಂದು ಅನಾಹುತ ಆಗಿಲ್ಲ. ಕಾರಣ ನಾನು ಶಾಸಕನಾದ ಮೇಲೆ ಪ್ರತಿಯೊಂದು ರಸ್ತೆಯಲ್ಲಿ ಡ್ರೈನೇಜ್ ಸಿಸ್ಟಮು, ಸಿಸಿ ರಸ್ತೆ ಎಲ್ಲ ಮಾಡಿದ್ರಿಂದ ಇಡೀ ನೀರಿನ ಏನು ಮಳೆಗಾಲ ಮಳೆ ನೀರೆಲ್ಲ ಹೋಗುವಂಥ ವ್ಯವಸ್ಥೆ ಮಾಡಿದ್ರಿಂದ ಇವತ್ತು ಬೆಂಗಳೂರಂತ ಬೆಂಗಳೂರಿನಾಗ ಹಡಗನಾಗ ಅಡ್ಡಾಡಕತ್ತಾರ. ಬಿಜಾಪುರ ಕರ್ನಾಟಕದಲ್ಲಿ ಯಾವುದೇ ರೀತಿ ಸಮಸ್ಯೆ ರಹಿತವಾದಂಥ ಎಂಥ ಮಳೆ ಆದ್ರೂ ಏನೂ ಆಗಲಾರಂಥ ವಿಜಯಪುರ ನಗರ ಇವತ್ತು ದೇಶದಲ್ಲೇ ನಮ್ಮದೇ ಫಸ್ಟ್.
ಸರ್, ಪತ್ರ ಬರ್ದಿರಂತಾರೆ, ಕರೆನ ಸುಳ್ಳು ಅಂತ ಗೊತ್ತಾಗಲ್ಲ ಹೈಕಮಾಂಡ್ ಸರ್.
ಯಾರೇ ನಾಯಕ್ ಬರೀಲ್ರಿ ಪತ್ರ, ಸುಮ್ಮನೆ ಯಾರ್ರೀ ನೋಡ್ರಿ, ಕ್ಯಾವ ವಿಜಯೇಂದ್ರ ಹೇಳಿರ್ತಾನೆ ಕೆಲವೊಂದು ಚಾನಲ್ದವ್ರಿಗೆ, ಹಿಂಗಂದ್ರೆ ನಾನು ಡ್ಯಾಮೇಜ್ ಮಾಡ್ಬೇಕಂತೇಳಿ. ನಾಯಕ್ ಪತ್ರ ಬರಲಿ, ನಾಯನು ನ ದೈನಂ ನ ಪಲಾಯನಂ, ನಾನು ತಪ್ಪಾಗೈತಿ ಕ್ಷಮಾ ಮಾಡ್ರಿ, ನಾವು ಯಡಿಯೂರಪ್ಪ ಕುಟುಂಬಕ್ಕೆ ಏನೂ ಅನ್ನೋದಿಲ್ಲ, ಇನ್ನೇನಾರ ಅಂದ್ರೆ ನೀವು ನೋಡ್ರಿ ಅಂತ ಹಿಂಗೇನೆ ಅನ್ನೋ ಮಗ ಅಲ್ಲ, ಎಂದೂ ಅಂದಿಲ್ಲ, ಇನ್ನು ಮುಂದೂ ಅನ್ನೋದಿಲ್ಲ. ಅಷ್ಟು ತಲೆಗೆ ಹಾಕಿ ನಾ BJPಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೆಲ್ಲ ವಿಜಯೇಂದ್ರನೇ ಮಾಡ್ತಂತ ಕೆಟ್ಟ ಅವ ಒಂದು ಕ್ರಿಮಿನಲ್ ಬುದ್ಧಿ ಇದೆ ವಿಜಯೇಂದ್ರಗೆ. ಆ ಮೊನ್ನೆ ಒಂದು ಸರ್ವೆ ಮಾಡ್ಸ್ಯಾನ, ಈಗೇನಾರು ಚುನಾವಣೆ ಆದ್ರೆ 160 ಬರ್ತಾವತ್ತ.
ನಾನು ಒಂದು ನಾಳೆ ಸರ್ವೆ ಮಾಡ್ತೀನಿ, 1 ಕೋಟಿ ರೂಪಾಯಿ ಒಂದು ಯಾವ್ದಾರು ಏಜೆನ್ಸಿ ಕೊಟ್ಟು. ಈಗ ಚುನಾವಣೆ ಆದರೆ Yatnal ಇಲ್ಲದೆ BJP 30 ಬರ್ತದ ಬರ್ತೀನಿ. ಇಂಥ ರೊಕ್ಕ ಕೊಟ್ಟು ಸರ್ವೆ ಮಾಡೋದು ಭಾಳ ಮಂದಿ ಮಾಡ್ತಾರೆ ರೀ. ಅದೇನೈತೆ, ಅದನ್ನು ದೊಡ್ಡದಲ್ಲ. ಇಂಥ ಅಂದ್ರೆ ಎಲ್ಲ ಜೀರೋ ಆಗ್ಯಾರ ಅವ್ರು. ಜನ ಕೃಷಿ ಕಂಪ್ಲೀಟ್ ವಿಫಲ ಆಗೈತಿ. ಕೆಲವೊಂದು ನಿಮ್ಮ ಮಾಧ್ಯಮದಾಗೆ ಬರ್ಲಾಕತ್ತೈತಿ, ಸಂಘಟನೆ ಇಲ್ಲ ಸುಡುಗಾಟ ಇಲ್ಲ ಅಂತೇಳಿ. ಅದಕ್ಕೆ ಮ್ಯಾಗಿನವ್ರು ಎಲ್ಲಾರು ಅಧ್ಯಕ್ಷ ತೆಗೆದಾನ ಅಂತೇಳಿ ಇದೊಂದು ಬೋಗಸ್ ಸರ್ವೆ. ಈಗ ಏನಾರು ಚುನಾವಣೆ ಆದ್ರೆ 160 ಬರ್ತಾವೆ, ಅವ್ರ ಅಪ್ಪ ಇದ್ದಾಗನೇ 104 110 ಬಂದವು. ಇವು ನೋಡಿ ಯಾರು ಓಟ್ ಹಾಕೋರದಾರ ಕರ್ನಾಟಕದಾಗ ಡೂಪ್ಲಿಕೇಟ್ ಸಹಿ ಮಾಡೋದು
ಉಸ್ತುವಾರಿಗಳು ಬಂದಾರ ಸರ್, ರಾಜ್ಯಕ್ಕೆ ಉಸ್ತುವಾರಿಯನ್ನು ಬಂದಾರ.
ಬರಲಿ, ಅವ್ರ ಪಕ್ಷದವ್ರು ಏನು ಮಾಡ್ತಾರೆ ಮಾಡಲಿ. ಉಸ್ತುವಾರಿಗೆ ಏನು ಗುರುತಿಲ್ಲ ಏನ್ರಿ?
ಅದೇ ಅವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಸರ್.
ಹಾಂ, ಉಸ್ತುವಾರಿಯವ್ರಿಗೆಲ್ಲ ಗುರ್ತೈತಿ Yatnal ದ ಏನು ಪ್ರಭಾವ ಐತಿ ಕರ್ನಾಟಕದಾಗ. ಅದೇ ಉಸ್ತುವಾರಿಯವರೇ ನನಗೆ ಹೆಲಿಕಾಪ್ಟರ್ ಕೊಟ್ಟಿದ್ರು, ವಿಜಯೇಂದ್ರ ಕೊಟ್ಟಿದ್ದಿಲ್ಲ. ಅದಕ್ಕೆ ಉಸ್ತುವಾರಿಯವರು ನಿಪಕ್ಷಪಾತವಾಗಿ ಪಕ್ಷದ ಹಿತದೃಷ್ಟಿಯಿಂದ ಕರೆಕ್ಟ್ ವರದಿಯನ್ನು ಕೇಂದ್ರ BJP ಕೊಡಲಿ, ಇಲ್ಲಾಂದ್ರೆ BJP ಭಾಳ ಹೀನಾಯವಾಗಿ ಸೋಲ್ತದೆ. ತಿಳ್ಕೊಂಡಾರ ಅವ್ರು, ಯಾವುದೋ ಒಂದು ಬೋಗಸ್ ಸರ್ವೆ ಅದು. ನಾನು ನಾಳೆ 1 ಕೋಟಿ ರೂಪಾಯಿ ಕೊಟ್ಟೆ ಅಂದ್ರೆ Yatnal ಇಲ್ಲದೆ BJP 30 ಬರ್ತದೆ, ನಾನು ಮಾಡಿಸ್ಬೋದು, ನನಗೇನು ಅವಶ್ಯಕತೆ ಇಲ್ಲ. ಜನರ ನಾಡಿ ಮಿಡಿತ ನೋಡಬೇಕು ಪಕ್ಷ. ಎಲ್ಲೋ ಒಂದಿಟ್ಟು 1,000 ಮಂದಿನ ಕೂರ್ಸೋದಾಗಿದೆ, ಯಾವ ಜನ ಕೂರ್ಸೋಕೆ ಎಲ್ಲಿನೂ ಮೈಸೂರಿನಾಗೂ ಕೂರ್ಸಲ್ಲ, ಬೀದರ್ನಾಗೂ ಕೂರ್ಸಲ್ಲ, ಕಲಬುರ್ಗಿಯಾಗೂ ಇಲ್ಲ, ಬಿಜಾಪುರ್ನಾಗ ತಿಂಚ ಮಂದಿ ಇದ್ದಿಲ್ಲ ಭಾಷಣ ಮಾಡಕ್ಕೆ. ಸುಮ್ಮನೆ ಬೋಗಸ್ ಎಲ್ಲ ಡೂಪ್ಲಿಕೇಟ್ ಮಾಡೋದು ಚಟ ಐತೆ, ಎಲ್ಲ ಡೂಪ್ಲಿಕೇಟ್ ರಿಪೋರ್ಟ್ ಕೇಂದ್ರ ಹೈಕಮಾಂಡ್ ಕಳಿಸ್ಲಾಕತ್ತಾರೆ ಅಷ್ಟೇ.
ಎಸ್ ಸರಿ.
ಏನು ಗೌಡ್ರ,
ಸ್ವಲ್ಪ ಸೈಡ್ ಬಿಡ್ತಾರೆ, ಸ್ವಲ್ಪ ಆ ಕಡೆ ಈ ಕಡೆ
ಏನು ಅವಾಜ್ ಜೋರ ಐತೆ ನಿಮ್ದು? ಏನಪ್ಪ ಮನೋಜ, ಗಾಡಿ ಬಂದಿರ
ಕೆಲಸಕ್ಕೆ ಬಂದೇವಿ. ದೇಶ ಸಮುದಾಯ ಭವನ ಕಟ್ಟಕ್ಕೆ ಒಂದು ದೇವಸ್ಥಾನ
ನನ್ನ ಕೈಗೆ ಏನೈತಿ?
ನೀವು ಮಾಡಿದ್ರೆ ಎಲ್ಲ ಆಗ್ತದೆ. ನೀವು ಏನು ಹೇಳ್ತೀರಿ, ನಿಮ್ಮ ಮಾರ್ಗದರ್ಶನ ಮಾಡ್ತೀವಿ.
ಆ ಜಾತ್ರೆ ತೊಗೊಂಡ್ರೆ ನಮಗ
ಇಲ್ರಿ ಗೌಡ್ರ, ಬರ್ಲಿಲ್ರಿ ಗೌಡ್ರ, ಬರ್ಲಿಲ್ರಿ ಗೌಡ್ರ.
ಅಲ್ಲಿ
ಎಲ್ಲ ಟೋಟಲ್ ನಮ್ದು ಡಾಕ್ಯುಮೆಂಟ್ ಎಲ್ಲ ಪ್ರತಿಯೊಂದು
ಅಂತೂ ಮಾಡಿ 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 ಗುಡಿದು ಆ ಫಿಲ್ಟರ್ ಇದು ಕುಡಿ ಫಿಲ್ಟರ್ ಬರಲಿಲ್ಲ ನಿಮ್ದು.
ಫಿಲ್ಟರ್ ಬರ್ಲಿಲ್ಲ ಗೌಡ್ರ.
ಆರೋ ಪ್ಲಾಂಟ್
ಇಲ್ಲ, ಆರೋ ಪ್ಲಾಂಟ್ ಹೇಳಿದ್ದೀವ್ರಿ. ನೀವು ರಾಮನಗೌಡ್ರಿಗೆ ಹೇಳ್ತೀನಿ ಕೇಳ್ರಿ ಅಲ್ಲಿ.
ಏನಾಯ್ತು? ಆರೋ ಪ್ಲಾಂಟ್ ಚರ್ಚನ್ ಗುಡಿಯಾಗ
ನಮಸ್ತೆ ಬಿಡು, ನಮಸ್ಕಾರ.
ಇದು ಅಂದ್ರೆ ಇನ್ನೊಂದು ಎರಡು ಹೆಲ್ಮೆಟ್ ಭಾಳ ವರ್ಷ ಆಯ್ತು, 2-3 ವರ್ಷ ಆಯ್ತು. ಚರ್ಚಾಡ್ಕೊಂಡು ಇನ್ನೊಂದು ಎರಡು ನಮ್ಮ
ಅದೇ ಹೇಳಿದ್ರು ಸರ್, ಆಡಳಿತ
ಆಗೈತಲ್ಲ.
ಅದು ಮಾಡಿ. ಕರ್ನಾಟಕ ಲೋಕ ಎಷ್ಟು ದೊಡ್ಡದೈತಿ ಕುಟ್ಟ. ಏ ಕೈನಾಳ, ಇದನ್ನ ನಾ ಹೇಳ್ತೀನಿ.
ಮೊನ್ನೆ ಅಧಿವೇಶನ ಬಂದಾಗ ಹೇಳಿದ್ರು ಸರ್.
ಬರ್ತೀನಿ ಬರ್ತೀನಿ ಬರ್ತೀನಿ. ಮತ್ತೇನು ಹಂಗಬೇಕಲ್ಲ, ಇನ್ನೊಂದು ಗಾಡಿ ಬರ್ತಾವನ ಈ
ಹಾಂ, ಬರ್ತದೆ ಸರ್.
ಸರ್, ನಮಗೆ ಗ್ರಾಮ ನಕ್ಷೆದಾಗಿದ್ರು ಒಂದು ದಾರಿ ಬಂದ್ ಮಾಡ್ಯಾರ ಸರ್.
ಸಲ? ಎಷ್ಟು ಗಾಡಿ ಬರ್ತಾವ ನಮ್ಗೆ
ಇಲ್ರಿ ಗೌಡ್ರ, ಈಗ ಯುವ ಸಬಲೀಕರಣ
ಈಗ? ಮತ್ತೆ ಅದು ಯಾರು ಮಾಡಕತ್ತಾರೆ?
ಈಗ ಸ್ಟೇಡಿಯಮ್ಗೆ ಬಂದ್ರು ಸರ್ ದಯವಾಡಿ ಅವರು, ಅಲ್ಲಿ ಮೇಡಮ್ ಬಂದಾರ ಸರ್ ಒಬ್ರು.
ಸರ್, ಗ್ರಾಮ ನಕ್ಷೆದಾಗ ಇದ್ರು ದಾರಿ ಬಂದ್ ಮಾಡಿರ್ತಾರೆ ಸರ್ ರೈತರು ಬೇರೆ ಇವರು ಕಾಳಿ.
ಎಲ್ಲಿದ್ರು? ಮಸ್ಕನಾಳ.
ಅದಕ್ಕೆ ಹೇಳತ್ರಿ, ಇದನ್ನ ರಿಪೋರ್ಟ್ ಕೊಡ್ಲತ್ತಂದ್ರ ಅವ್ರು ಕೊಡ್ತೀನಿ ಅಂದಾರ.
ಸರ್ವೆ ನಂಬರ್ 78 ಸರ್.
ಇವರು ಬಂದಿದ್ರಿ.
ಕೊಡ್ರಿ, ನಾ DC ಮಾತಾಡ್ತೀನಿ.
ಇವ್ರು ಬಂದಿದ್ರು.
ಹೌದ್ರಿ, ಹಾಂ.
ಅವರೇ ಕ್ಲಿಯರ್ ಮಾಡೋರು.
ಇದೇ ಗೌಡ್ರು ಇದೇ ಸೇಮ್ ರಿಪೋರ್ಟ್ ಹಾಕಿ DC ಅದೇ ರಿಪೋರ್ಟ್ ಕೊಟ್ರು.
ಹಾಂ ಸರ್.
ಆ ರಿಪೋರ್ಟ್ ಕೊಡ್ತಾರೆ, DC ಬಂದು ಆದೇಶ ಮಾಡ್ತಾರೆ.
ನಿಮ್ಮ ಕಡೆ ಏನೇ ಆ ಸ್ಟೇಡಿಯಂ ಇಟ್ಟು ಬಾಡಿಗೆ ಹೆಚ್ಚು ಮಾಡಿ ಸ್ವಲ್ಪ ಉತ್ಪನ್ನ ಮಾಡಿಲ್ಲ ಅದಕ್ಕೆ. ಸ್ವಲ್ಪ ಎಲ್ಲ ಪಗಾರ ಹೆಚ್ಚು ಮಾಡಿ ಮಾತಾಡೋರು ಯಾವತ್ತೂ.
ಹಾಂ. ಬಂದು.